ಅಣ್ಣ ಯಾರು?
ಸರ್ ನಮಸ್ತೆ.
ಅಣ್ಣ ನಮಸ್ತೆ, ಯಾರು ಹೇಳಿ ಸರ್?
ನಾವು ಚನ್ನಗಿರಿ ತಾಲೂಕಿನ ಸರ್.
ಚನ್ನಗಿರಿ ತಾಲೂಕಿಂದ ಹೇಳಿ ಸರ್.
ಅದೇ ಧರ್ಮಸ್ಥಳದ ಬಗ್ಗೆ ಇದನ್ನು ಮಾಡ್ತಿರಲ್ಲ ಯೂಟ್ಯೂಬ್ ಚಾನಲಲ್ಲಿ,
ಹೌದು ಸರ್, ಹೇಳಿ ಸರ್.
ಅದಕ್ಕೆ ಕಾಲ್ ಮಾಡಿದೆ. ಅವರು ನಾವು ಇದಕ್ಕೆ ಮಾಡಿದ್ವಿ ರೈಟ್ ನ್ಯೂಸ್ಗೆ, ಅವ್ರು ಯಾಕೋ ಕನೆಕ್ಟ್ ಮಾಡ್ತಿಲ್ಲ ಕಾಲು.
ಹಾಂ, ಇಲ್ಲ ಅವರು ಬಿಜಿ ಇರ್ತಾರೆ ಸರ್, ನಮ್ಮಂಗೆ ಯಾವನ್ನ ಫೋನ್ ಬರ್ತಿರ್ತಾವ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಾಗೆ ಹೇಳಿ ಸರ್, ಏನಾಗಿದೆ ಸರ್? ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿದೆ, ಕರೆಕ್ಟಾಗಿ ನಡೀತಿದೆಯಾ?
ಪ್ರಾಬ್ಲಮ್ ಏನಿಲ್ಲ ಸರ್, ನಾವು ಉಳಿತಾಯಕ್ಕೆ ಬಡ್ಡಿ ಕೇಳ್ತಾ ಇದ್ದೀವಿ.
ಉಳಿತಾಯಕ್ಕೆ ಬಡ್ಡಿ ಕೇಳ್ತಾ ಇದ್ದೀರಾ?
ಹ್ಞೂ
ಕೊ ಏನಂತಾರೆ ಸರ್ ಅವ್ರು? ಕೊಡ್ತಾರಂತಾರ ಇಲ್ಲ ಅಂತಾರ?
ಕೊಡಲ್ಲ ಅಂತಿದ್ದಾರೆ ಅವರು.
ಇವಾಗ ಸಾಲ ಏನು ತಗೊಂಡಿದ್ದೀರಾ ನೀವು ಅದರಲ್ಲಿ?
ಹಾಂ ತಗೊಂಡಿದ್ದೀವಿ ಸರ್, ಒಂದು ಲಕ್ಷ ತಗೊಂಡಿದ್ದೀವಿ. ಒಬ್ಬರು ಐದು ಲಕ್ಷ ತಗೊಂಡಿದ್ದಾರೆ, ಇನ್ನು ನಾಲ್ಕು ಜನ ಒಂದು ಲಕ್ಷ ತಗೊಂಡಿದ್ದೀವಿ.
ಹ್ಞೂ ಈಗ ಕಟ್ಕೊಂಡು ಹೋಗ್ತಾ ಇದ್ದೀರಾ?
ಇಲ್ಲ ಸರ್, ನಾವೀಗಲೇ ಮೂರು ತಿಂಗಳಾಯ್ತು ನಾವು ಬಿಟ್ಟಿದ್ದೀವಿ.
ಅಲ್ಲ ಸರ್, ನೀವು ಈಗ ಉಳಿತಾಯಕ್ಕೆ ಬಡ್ಡಿ ಕೊಡಲ್ಲ, ಓಕೆ. ಇವಾಗ ನೀವು ಸಾಲ ಕಟ್ತಾ ಇವಾಗ ಸಾಲ ತೊಗೊಂಡಿರಲ್ಲ, ಅದ್ರಲ್ಲಿ ಐತಲ್ಲ ಬಿಡಿ, ಇನ್ಯಾಕೆ ಟೆನ್ಷನ್ ತೊಗೊಂತೀರಾ?
ಹಾಂ ಅಲ್ಲ, ನಾವು ಕಟ್ತಿಲ್ಲ, ಬರ್ತಿದ್ದಾರೆ ನಮ್ಮ ಮನೆ ಕೇಳಲಿಕ್ಕೆ.
ಹ್ಞೂ ಹೇಳ್ರಿ ನೋಡ್ರಿ ಮೊನ್ನೆ ಆ ಸುಗ್ರೀವ.
ನಾ ನಾವು ಹೇಳಿದ್ವಿ, ಮೊನ್ನೆ ಬಂದಿದ್ರು.
ಹ್ಞೂ
ನೀವು ನಮ್ಮ ನಿಮ್ಮ ಹಣಕ್ಕೆ ಹೆಂಗೆ ಬಡ್ಡಿ ಕೇಳ್ತೀರೋ ನಮ್ಮ ಹಣಕ್ಕೆ ಹಂಗೆ ಬಡ್ಡಿ ಹಾಕಿ ಕೊಟ್ರೆ ನಾವು ಇವತ್ತೇ ಕ್ಲಿಯರ್ ಮಾಡ್ತೀವಿ ಅಂತ ಕೇಳಿದ್ವಿ ನಾವು.
ಹ್ಞೂ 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 ಅದಕ್ಕೆ ಅಂತಾರೆ ಅವರು?
ಏ ಇಲ್ಲ, ನಿಮ್ಮ ಉಳಿತಾಯಕ್ಕೆ ಬಡ್ಡಿ ಕೊಡಕ್ಕೆ ಬರಲ್ಲ ಅಂದರು. ಹ್ಞೂ
ಅಲ್ಲ ಸರ್, ಸರಿ ಆಯ್ತು. ನೋಡಿ ಇವಾಗ ನೋಡ್ರಿ, ನಿಮ್ಮದು ಐದು ಜನ ಆರು ಜನ ಸದಸ್ಯರು ಇರ್ತಕ್ಕಂಥ ಸಂಘ.
ಹಾಂ
ಹ್ಮ್, ಈಗ ಆರು ಜನಕ್ಕೆ ಹಿಂಗಾದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಆರು ಲಕ್ಷದ ಐವತ್ತು ಸಾವಿರ ಮೆಂಬರ್ಸ್ ಇದ್ದಾರೆ ಈ ಸಂಘದಲ್ಲಿ. ಏನು ಸರ್ ಕೇಳಿಸ್ತಿದೆಯಾ?
ಹಾಂ ಸರ್ ಹೇಳಿ.
ಆರು ನೋಡ್ರಿ, ಬರೀ ಆರೇ ಲಕ್ಷಕ್ಕೆ ಇಟ್ಕೊಳ್ರಿ, ಇನ್ನು ಐವತ್ತು ಸಾವಿರ ಸದಸ್ಯರದ್ದು ಬರೀ ಹತ್ತತ್ತು ರೂಪಾಯಿ ಅಂದ್ಕೊಳ್ಳಿ, ಬೆಟ್ ಬಿಟ್ಬಿಡಿ ಅವ್ರನ್ನ, ಕೈ ಬಿಟ್ಬಿಡಿ.
ಹಾಂ ಕೇಳಿಸ್ತಿದೆ ಹೇಳಿ.
ಬರೀ ಆರು ಲಕ್ಷಕ್ಕೆ ಇಟ್ಕೊಳ್ಳಿ. ಆ ಆರು ಲಕ್ಷಕ್ಕೆ ಆರೇಳು ಹನ್ನೆರಡು, ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ ಒಂದು ವಾರಕ್ಕೆ, ಬರೀ ಇಪ್ಪತ್ತು ರೂಪಾಯಿ ಉಳಿತಾಯ.
ಹೌದು ಸರ್, ಹೌದು ಹೌದು
ಮತ್ತೆ ಆ ದುಡ್ಡು ಎಲ್ಲಿ ಹೋಗ್ತದೆ ಸರ್? ಮತ್ತೆ ಅದು ಆ ದುಡ್ಡು ಮತ್ತೆ ಬಡ್ಡಿ ಕೊಡ್ಬೇಕಲ್ಲ ನಮಗೆ.
ಸರ್, ನಾನು ಏಳು ವರ್ಷ ಯೋಜನೆಯಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಞೂ ಸರ್, ಹ್ಞೂ ಸರ್.
ನಾನು ಎಸ್ ಪಿ ಆಗಿ ಏಳು ವರ್ಷ ಕೆಲಸ ಮಾಡಿದ್ದೀನಿ.
ಓಹೋ, ಮಾಜಿ ಎಸ್ ಪಿಗೆ ಇಷ್ಟೊಂದು ಮೋಸ.
ಹಾಂ ನಾನು
ಹ್ಞೂ ಸರ್, ಇದು ರೆಕಾರ್ಡ್ ಮಾಡಿ ರೆಕಾರ್ಡ್ ಮಾಡ್ಬೋದಾ?
ಹಾಂ ಮಾಡಿ ಸರ್.
ಹ್ಞೂ, ಯಾಕಂದ್ರೆ ಈಗ ಗೊತ್ತಾಗ್ಬೇಕಲ್ಲ ಸರ್, ಈಗ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕಲ್ಲ, ಹಂಗಾಗಿ.
ಹೌದು ಹೌದು ಮಾಡಿ.
ಹ್ಞೂ
ಆಮೇಲೆ ಇದೇನು ಮಾರ್ಚ್ ತಿಂಗಳಿಂದ ನಮ್ದೇನೋ ಇದು ಆರ್ ಬಿ ಐ ರೂಲ್ಸ್ ಪ್ರಕಾರ ಆರ್ ಬಿ I permission ಇಲ್ಲದ ಫೈನಾನ್ಸ್ಗಳೆಲ್ಲ ಸಾಲ ಮನ್ನಾ ಇದಾವೆ ಅಂತ ಹೇಳಿದ್ರು ಸರ್.
ಹ್ಞೂ ಹೌದು ಸರ್, ಹೌದು. ಆರ್ ಬಿ ಐ ರೂಲ್ಸ್ ಇಲ್ ಅಂದ್ರೆ R B I line licence ಇಲ್ದಿರ್ತಕ್ಕಂಥ ಸಂಘ ಮತ್ತು ಇಂಥ ಟ್ರಸ್ಟ್ಗಳಾದ್ರೂ ಸಮೇತ ಮತ್ತು ಮೈಕ್ರೋ ಫೈನಾನ್ಸ್ ಆದ್ರೂ ಸಮೇತ ಸಾಲ ಕೊಟ್ಟಿದ್ರೆ ಬಂದವನ್ ತಿಳ್ಕೊಂಡು ಸುಮ್ಮನೆ ಇರ್ಬೇಕಂತ ಹೇಳ್ತಾ ಇದಾರೆ.
ಹ್ಞೂ ಹ್ಞೂ
ಆದ್ರೂ ಅವರು ಬಿಡ್ತಾ ಇಲ್ಲ, ಬಂದ್ ಬಂದು ಉಸ್ಲಿ ಮಾಡ್ತಾ ಇದಾರೆ. ಅವ್ರು ನಾವೇನ್ ಮಾಡ್ಬೇಕು?
ಹೌದು ಸರ್, ನಾನು ಈಗ
ಅವ್ರು ಅವ್ರು ನೋಡಿ ಯಾವುದೇ ಕಾರಣಕ್ಕೆ ಅವ್ರು ಬಂದ್ ಮಾಡಲ್ಲ, ಅವರು ಮನ್ನಾ ಮಾಡಲ್ಲ. ನಾವೇ ಅವ್ರನ್ನ ಹತ್ರ ಕೇಳಬೇಕು, ಕ್ವಶನ್ ಕೇಳಬೇಕು, ಇಂಥವೆಲ್ಲ ರೆಕಾರ್ಡ್ಸ್ ಬೇಕು ಇಂತ ಹೇಳಿದ್ರು.
ಹೌದು ಸರ್, ಹೌದು ಹೌದು
ಇಷ್ಟು ವರ್ಷ ಹೆಂಗ ಇಷ್ಟು ವರ್ಷ ಹೆಂಗಾಯ್ತೋ ಗೊತ್ತಿಲ್ಲ ಸರ್ ನಮಗೆ. ಸದ್ಯಕ್ಕೆ ಈಗ ಕಾನೂನು ಬಂದಿದೆಯಲ್ಲ, ಕಾನೂನು ಪ್ರಕಾರ ನಿಮ್ದು ಇದ್ರೆ ನಾವು ಕಟ್ತೀವಿ ಸರ್, ಇಲ್ಲಾಂದ್ರೆ ಕಟ್ಟೋದಿಲ್ಲ.
ಹ್ಞೂ
ಅದು ತೋರಿಸಿ ಸರ್ ದಯವಿಟ್ಟು, ನೀವು ಹೊರಗಡೆ ವ್ಯವ ವ್ಯವಹಾರ ಮಾಡ್ತಿರೋದು, ನೀವು ಮನೆ ಕುತ್ಕೊಂಡು ಮಾಡ್ತಾ ಇಲ್ಲ ಅಂತ ಹೇಳಿ ಸರ್.
ಹೇಳಿ ಸರ.
ಹ್ಞೂ
ಆದ್ರೆ ನಾವಿಲ್ಲಿ ಸದಸ್ಯರಿಗೆ ನಾವು ಹೇಳಕ್ಕಾಗಲ್ಲ ಸರ್ ಊರಲ್ಲಿ.
ಸರ್, ಇನ್ನೊಬ್ಬ ನೋಡಿ ಸರ್, ಇನ್ನೊಬ್ರದ್ದು ನಮಗೆ ತಲೆ ಕೆಡ್ಸ್ಕೊಂಬಲ್ಲ.
ಏ ಇವ್ರೇನಂದ್ರೆ ಗೊತ್ತಾ ಸರ್, ನಾವು ನಮ್ಮ ಸಂಘದಷ್ಟೇ ನಾವು ಮಾಡ್ತಿದ್ದೀವಿ.
ಹ್ಞೂ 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 ಹ್ಞೂ
ಬೇರೆ ಸಂಘ ಕೇಳಕ್ ಹೋದ್ರೆ ಇವನ್ ತಲೆ ಕೆಟ್ಟನು, ಇವನ್ ಹೆಂಗ ಅಂತ ಅವ್ರು ಬೈತಾರ ಸರ್.
ಸರ್, ಇನ್ನೊಬ್ರ ತಲೆಗೆ ಯಾಕೆ ಕೆಡಿಸ್ಕೊಂತೀರಾ? ಇವಾಗ ನಿಮ್ಮ ಸಂಘ ನಿಮಗೆ ಅನ್ಯಾಯ ಆಗಿರ್ತಕ್ಕಂಥ ನೀವೇ ಕೇಳ್ಬೇಕು.
ಅದೇ ಅದೇ
ಬೇರೆ ನಾವು ಅವ್ರು ಕೇಳಿದ್ರೆ ಅವ್ರು ಓಕೆ, ಕೇಳಲಿಲ್ಲ ಬಿಟ್ಟಾಕಿ.
ಹಾ
ಅವ್ರು ಅವ್ರು
ನಾವ್ ನಾವ್ ಇದುವರೆಗೂ ನಾವ್ ಯಾರಿಗೂ ಕಟ್ಟಬಾರ್ರಿ ಅಂತ ಹೇಳಿಲ್ಲ ಸರ್ ನಾವು.
ಅಲ್ಲ ಸರ್, ನಾವು ಕೂಡ ಅದೇ ಪ್ರಚಾರ ಮಾಡ್ತೀವಿ. ಇದುವರೆಗೂ ಯಾರಿಗೆ ಕಟ್ಬೇಡ ಅಂತ ಹೇಳ್ತಾ ಇಲ್ಲ. ನಿಮಗೆ ದಾಖಲಾತಿ ಕೊಟ್ರೆ ಈಗ ಅದು ಕಾನೂನು ಬಂದಾಗಿಂದ ಇಲ್ಲಿ ಹಿಂದೆ ಏನ್ ನಡೆದಿದೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಸಿದ್ದರಾಮಯ್ಯ ಅವರು ಹೊರಡಿಸಿರ್ತಕ್ಕಂತ ಇದರಿಂದ ರಾಜ್ಯಪಾಲರು ಹೊರಡಿಸಿರಲ್ಲ sir, R B I rules ಇದ್ರೆ ಅಂಡರ್ನಲ್ಲಿ ಯಾವ ಬರ್ತಾವ ಸಂಘ ಸಂಸ್ಥೆ ಬರ್ತಿದಾವೋ ಫೈನಾನ್ಸ್ ಬರ್ತಿದಾವೋ ಅಂತವಕ್ಕೆ ಲೈಸೆನ್ಸ್ ಇದ್ರೆ ನೀವು ಸಾಲ ಕಟ್ಟಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರೇ.
ಹೌದೌದು. ಹ್ಮ್ ಹ್ಮ್ ಹೌದೌದು
ಹಂಗಾಗಿ ನಮ್ಗೆ ಡೌಟ್ ಬರ್ತಿರೋ ತಡಿಗೆ ಕೇಳ್ತಾ ಇದೀವಿ. ಅವ್ರು ಇದ್ರೆ ತೋರ್ಸಕ್ಕೇನು ಸರ್ ಅವ್ರಿಗೆ?
ಹೌದೌದು ಸರ್.
ಹ್ಞೂ ತೋರ್ಸಿದ್ರೆ
ಇಲ್ಲ ಸರ್, ಅದು ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಇತ್ತು ಸರ್ ಅದು.
ಹ್ಮ್ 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 ಹ್ಮ್
ಕರೆಕ್ಟಾಗಿ ನಡೀತಾ ಇತ್ತು. ಇದು ಯಾವಾಗ ಇಪ್ಪತ್ತರಲ್ಲಿ ಕೊರೋನಾ ಬಂತೋ ಅವಾಗ್ಲೆಲ್ಲ ಇದ್ಯಾವುದು ಈ ಎಲ್ಲ ಮೊಬೈಲ್ ಮೆಸೇಜು, ಆಮೇಲೆ ಇವು ಲ್ಯಾಬ್ ಟ್ಯಾಬು ಅವೆಲ್ಲ ಬಂದ್ಬಿಟ್ವು.
ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೆಲಸ ಬಿಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮೊನ್ನೆ ತಗೊಂಡಿದ್ರು ರೀಸೆಂಟಾಗಿ, ಹೋದ ವರ್ಷ ತಗೊಂಡಿದ್ರು ನನ್ನ.
ಹ್ಮ್ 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 ಹ್ಮ್
ನನ್ಗೆ ಹೋಗಿ ಗೊತ್ತಾಗ್ಬಿಡ್ತು ಎಲ್ಲ ಬರೀ ಫೇಕು.
ಹ್ಮ್
ಮೈಕ್ರೋ ಬಜೆಟ್ ಮಾಡ್ಸಿರೋ ಅದು. ಇಲ್ಲಿ ನಮ್ಮ ಚನ್ನಗಿರಿ ಆಫೀಸಲ್ಲಿ ಎಲ್ I C ಆಫೀಸಲ್ಲಿ ಹೋಗಿ ಆ ನಂಬರ್ ಹೊಡ್ಸಿದ್ರೆ ಬಾಂಡಿಂದು ತೋರ್ಸೋದಿಲ್ಲ ಸರ್ ಅದು.
ಹ್ಮ್ ಹ್ಮ್ ತೋರ್ಸೋದಿಲ್ಲ ಸರ್. ಅದು ಹೇಳ್ತಾರೆ ಸರ್, ಈಗ ಎಲ್ಲಿ ಹೇಳ್ತಾರೆ ಗೊತ್ತಾ, ಬೆಂಗಳೂರಲ್ಲಿ ಒಂದೇ ಓಪನ್ ಆಗುತ್ತೆ ಅಲ್ಲ ಸರ್. ಮೈಕ್ರೋ ಬಜೆಟ್ ಅನ್ನಾಗ್ಲಿ ಅದು ಯಾವ್ದನ್ನಾಗ್ಲಿ ಎಲ್ I C ಹ್ಮ್
ನಮ್ ಇಂಡಿಯಾದ ಅದು ಅಲ್ಲ, ಇಂಡಿಯಾದಲ್ಲಿ ಎಲ್ ಐ ಸಿ ಆಫೀಸ್ ಅಂದ್ರೆ ಎಲ್ಲಾದ್ರೂ ಓಪನ್ ಆಗ್ಬೇಕದು.
ಹೋಗ್ಬೇಕಾ ಓಪನ್ ಆಗ್ಬೇಕು ಸರ್, ಓಪನ್ ಆಗ್ಬೇಕು. ನಿನ್ನೆ ನಿನ್ನೆ ಒಬ್ರು ಮಹಿಳೆಯರು ಹೋಗಿದ್ರು ಸರ್, ಹಿಂಗೆ ಆಫೀಸ್ಗೆ ಹೋಗಿ ಕೇಳಿದ್ರಂತೆ.
ಹೌದು ಸರ.
ಫಸ್ಟ್ ಅಟೆಂಡ್ ಇಲ್ಲಿ ಇದು ಕೌಂಟರ್ ಕುಂತ್ಕೊಂಡಿರ್ತಾರಲ್ಲ ಅವ್ರನ್ನ ಹೋಗಿ ತಗೊಳ್ಳಿ ಮೇಡಮ್ ಅವ್ರಿಗೆ ಪಾಲಿಸಿ ಕಟ್ಟಬೇಕಾಗಿತ್ತು ನೋಡಿ ಅಂತಂದು ನಂಬರ್ ಕೊಟ್ರೆ, ಇದು ಇಲ್ಲ ರೀ, ಇದು ಎಲ್ I C ಅಂತ ಇರೋದ ಫೇಕ್ ಇದು ಅಂತ ಹೇಳ್ತಾರಂತೆ.
ಹಾ ಹ್ಮ್ ಹೌದು ಸರ್. ನಾವು ಅದು ಈಗ ಆರು ತಿಂಗಳಾಯ್ತು ಸರ್, ಒಬ್ರು ಡೆತ್ ಆಗಿದ್ರು.
ಹಾ ಏನ್ ಹೇಳ್ಬೇಕು ಹೇಳಿ ಇದಕ್ಕೆ? ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಇದು ಸಾಲದೆಲ್ಲ ಮನ್ನಾಗಿ ಅಮೌಂಟ್ ಬಂದಿದೆ.
ಹ್ಮ್
ಈ ಮೈಕ್ರೋ ಬಜೆಟ್ ಮಾಡ್ಸಿದ್ರಲ್ಲ, ಈಗ ಆರು ತಿಂಗಳಾದ ಕ್ಲೈಮ್ ಆಗಿಲ್ಲ.
ಹ್ಮ್ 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 ಅಲ್ಲ ಸರ್, ಹೌದು, ಅದು ಯಾವ್ದು ಕ್ಲೈಮ್ ಬಂದಂತ ಹೇಳ್ರಿ ನಿಮಗೆ? ಅಕೌಂಟ್ ಯಾವ್ದು ಬಿದ್ದಿರೋ ಸಾಲದ ಮಾತ್ರ ಮನ್ನಾ ಆಗಿದೆಯಾ?
ಸಾಲದ್ ಮಾತ್ರ ಮನ್ನಾ ಆಗೈತೆ, ಅವ್ರು ಕಟ್ಟಿದ್ದೇನು ಅಮೌಂಟ್ ಇತ್ತು ಅದು ಬಂದಿತೆ.
ಹ್ಮ್ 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 ಹ್ಮ್
ಇದು ಎರಡ್ ಲಕ್ಷದ ಬರ್ಬೇಕಲ್ಲ ಸರ್ ಮೈಕ್ರೋ ಬಜೆಟ್ ಇಂದ ಅವ್ರದ್ದು ಪಾರ್ಟಿದು, ಅದ್ ಬಂದೇ ಇಲ್ಲ ಸರ್.
ಬಂದಿಲ್ಲ ಸರ್ ಅದು.
ಆಗ ಆರು ತಿಂಗಳಾಯ್ತು, ಕ್ಲೈಮೇ ಆಗಿಲ್ಲ ಅದು.
ಹ್ಮ್
ಆ ವಾರ್ಡ್ ನಂಬರ್ ತಗೊಂಡಾಗ ಅಲ್ಲಿ ಚನ್ನಗಿರಿ ಆಫೀಸಲ್ಲಿ ಚೆಕ್ ಮಾಡ್ಸಿದ್ರೆ ಅದು ಎಂಟ್ರಿನೇ ತೋರಿಸ್ತಿಲ್ಲ.
ಹ್ಮ್
ಅವರು ಓಪನ್ ಆಗಿ ಹೇಳಿದ್ರು ಇದು ಧರ್ಮಸ್ಥಳ ಸಂಘದ ಅಂದ್ರೆ, ಹ್ಞೂ ಮೇಡಮ್ ಅಂದೆ.
ಹ್ಮ್ ಹ್ಮ್
ಇಲ್ಲ ಸರ್, ಇದು ಇಲ್ಲೆಲ್ಲ ಅವ್ರ ಆಫೀಸಲ್ಲಿ ಯಾವ್ದು ಅವ್ರವೇ ಸಪ್ರೇಟ್ ಅವು, ಇಂಡಿಯಾದಲ್ಲಿ ಎಲ್ಲಿ ಹೋದ್ರು ಅದು ಓಪನ್ ಆಗಲ್ಲ ಅಂತ ಹೇಳೇ ಬಿಟ್ರು ಅವರು.
ಹ್ಮ್ ನೋಡಿ ಸರ್, ಮತ್ತೆ ಈ ತರ ಪಂಗನಾಮ ಆಗ್ತಿದ್ರೆ ಜನಗಳಿಗೆ ಹೆಂಗ್ ಸರ್? ನೀವು ಅದ್ರಲ್ಲಿ ಇರ್ತಕ್ಕಂಥವ್ರೆ, ನೀವು ನೊಂದು ಬೆಂದು ಅದ್ರಲ್ಲಿ ಬಿಟ್ಟು ಬಂದಿದ್ರ, ಇದೆಲ್ಲ ಗೊತ್ತಾಗಿದ್ಮೇಲೆ.
ಹೌದು ಸರ್.
ಹ್ಮ್
ಆಮೇಲೆ ಸರ ಮೊನ್ನೆ ಬಂದಿದ್ರಾ ಅವ್ರು, ಈ ಟೈಮಲ್ಲಿ ಬಂದಿದ್ದಾರೆ.
ಹ್ಮ್ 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 ಹ್ಮ್
ನಾನು ಹೇಳ್ದೆ, ಮೇಡಮ್ ಅವರೇ ಇದು ಟೈಮ್ ಅಲ್ಲ, ನೀವು ನಮಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟು ನೀವು ಬೆಳಗ್ಗೆ ಬರ್ರಿ.
ಹ್ಮ್ ಹ್ಮ್
ನಾನೊಬ್ಬ ಕರೆಕ್ಟ್ ಇದ್ರೆ ನಮ್ ನಾಲ್ಕು ಜನ ನಮ್ಮ ಸಂಘ ನನ್ನ ಮಾತು ಕೇಳಲ್ಲ, ಸಾಯಂಕಾಲ ಟೈಮು ಅಂತ ಎಷ್ಟು ಹೇಳಿದ್ರೆ ಅವ್ರಿಗೆ, ಇಲ್ಲ ಬರ್ಲೇಬೇಕು ನೀವು, ನಿಮ್ ಕಡೆಯಿಂದ ಇದು ಸಂಘಕ್ಕೆ ಹಾಳಾಗಿರೋದು ಅಂತ ಫೋರ್ಸ್ ಮಾಡಿದ್ರು.
ಹ್ಮ್ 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 ಹ್ಮ್
ಹೋದೆ, ಅವ್ರ ಹುಡುಗರು ಕೇಳ್ತಾರ ಸರ ಈ ಟೈಮಲ್ಲಿ?
ಹ್ಮ್ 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 ಹ್ಮ್
ನಮ್ ಅವರು ಸರ್, ನಾನು ನಮ್ಮೂರಲ್ಲಿ ನಾನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಜೀವನ ಮಧುರ ಮಾಡಿಸಿದ್ದೆ.
ಹ್ಮ್ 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 ಹ್ಮ್
ಎನ್ ಪಿ ಎಸ್ ಜೀವನ ಮಧುರ ಆ ಟೈಮಲ್ಲೇ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಅವ್ರು ಕಟ್ಟಿದ್ದ ಅಮೌಂಟ್ ಬರ್ಲಿಲ್ಲ ಸರ.
ಹ್ಮ್ ಅಲ್ಲ ಸರ್, ಈ ತರ ಆದ್ರೆ ಹೆಂಗೆ ಸರ್? ನೀವು ಒಬ್ಬ ಎಸ್ ಪಿ ಅಲ್ಲ ಸರ್, ಮತ್ತೆ ನೀವು ಎಸ್ ಪಿ ಆಗಿ ಮತ್ತೆ ಯಾರಿಗಾನ ಮಾಡಿಸಿದ್ರ ಈ ತರ ಇನ್ಸೂರೆನ್ಸ್ ಬಾಂಡ್?
ಹಾ ಇಲ್ಲ ಸರ್, ನಾನು ಈಗ ಮತ್ತೆ ಹೋದ್ಮೇಲೆ ನಾನ್ ನನ್ ನನಗೆ ನಾ ಮಾಡ್ಸ್ಕೊಂಡಿಲ್ಲ ಸರ್, ನನಗೆ ಗೊತ್ತಿದ್ದು ಎಲ್ಲ ಫೇಕು ಅಂತ.
ಹ್ಮ್ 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 ಹ್ಮ್
ಈಗ ಆ ಯೋಜನೆ ಒಳಗಿದ್ದ ನಾವು ಮಾಡಿಸ್ಲೇಬೇಕು ಅವ್ರ ಒತ್ತಾಯಕ್ಕೆ.
ಹೌದೌದು ಹೌದು, ನೀವೇ ಮಾಡ್ತಿಲ್ಲ ಅಂದ್ರೆ ಮತ್ತೆ ಇನ್ನೊಬ್ರು ಹೆಂಗ್ ಮಾಡ್ತಾರೆ ಅಂತ.
ಹಾ, ನಾನೇ ಮಾಡ್ಸಿಲ್ಲ ಸರ್, ನಾನು ಏನು ಏನೇನು ಮಾಡ್ಸ್ಕೊಂಡಿಲ್ಲ ಆ ಯೋಜನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ರೂಪೆ ಕಾರ್ಡ್ ಅಂತ ಮಾಡ್ಸಿದ್ರ ಅದನ್ನು ಸಹ ನಾ ಮಾಡ್ಸ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ನನ್ನ ಸಂಘದವ್ರಿಗೆ ಯಾರಿಗೂ ಮಾಡ್ಸಿಲ್ಲ ನಾನು. ನಮ್ಮೂರಲ್ಲಿ ಎಲ್ಲರಿಗೂ ಬಂದಿದ್ದಾವೆ. ನಮ್ಮ ಸಂಘ ನಮ್ಮ ಸಂಘದವ್ರು ಕೇಳಿದ್ರು, ಏ ಅವೆಲ್ಲ ಫೇಕ್ ಅಂದ್ರ ಸುಮ್ನಿರ ಬೇಡ ಅಂತ.
ಹ್ಮ್
ನಾನು ಸೈನ್ ಹಾಕಿದ್ದಲ್ಲ ಸರ್, ನಮ್ಮ ಸಂಘ ನಾ ಮಾಡ್ಸೇ ಇಲ್ಲ ಅದು.
ಹ್ಮ್ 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 ಒಳ್ಳೆ ಕೆಲಸ ಮಾಡಿದ್ರಿ. ಹ್ಮ್ ಹ್ಮ್ ಇ- ಇಲ್ಲ ನಾಲ್ಕು ಜನ ಈ ನಾಲ್ಕು ಜನ
ಆಮೇಲೆ ಅದೇ ಸಿ ಸಿ ಅಕೌಂಟಿಗೆ ಸಿ ಸಿ ಅಕೌಂಟ್ ಮಾಡಿದ್ರಲ್ಲ ಸರ, ಆ ಸಿ ಸಿ ಅಕೌಂಟಿಗೂ ನಾನು ಸೈನ್ ಮಾಡ್ಸಿಲ್ಲ.
ಹ್ಮ್ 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 ಮತ್ತೆ ಅಕ ಅಲ್ಲ ಸರ್, ಮತ್ತೆ ಅಕೌಂಟ್ ಹೆಂಗ್ ಓಪನ್ ಆಗಿದೆ?
ಆ ಎಸ್ ಪಿ ಇದ್ದ
ಮತ್ತೆ ಸಿ ಸಿ ಅಕೌಂಟ್ ಓಪನ್ ಆಗಿದೆ ಅಂತ ಹೇಳ್ತಾರೆ.
ಆ ಎಸ್ ಪಿ ಇದ್ರಲ್ಲ ಇಲ್ಲಿ, ಅವರು ಫೋರ್ಜರಿ ಸೈನ್ ಮಾಡಿಸ್ಕೊಂಡು ನಮ್ಮ ಹಿಡುವಳಿ ಬುಕ್ಸ್ ಅಲ್ಲಿ ಫೋಟೋ ಇದ್ವಲ್ಲ, ಅವನ್ ಫೋಟೋ ತಕೊಂಡು ಆಧಾರ್ ಕಾರ್ಡ್ ನಮ್ಮ ಫೈಲ್ ಅಲ್ಲಿ ಇದ್ವಲ್ಲ, ಆ ಆಧಾರ್ ಕಾರ್ಡ್ ಜೆರಾಕ್ಸ್ ಎಲ್ಲ ತಗೊಂಡು ಅವಳು ಮಾಡಿದಾಳೆ.
ಹ್ಮ್ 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 ನೋಡಿ ಸರ್, ಅಕಸ್ಮಾತ್ ಇದೇ ತರ ಫೋರ್ಜರಿ ಮಾಡಿ ನಿಮ್ಮ ನಿಮ್ಮ ಮೈ ಮೇಲೆ ಒಂದು ಎಷ್ಟೋ ಒಂದು ಲಕ್ಷ, ಒಂದ್ ಲಕ್ಷ ಇರ್ತಕ್ಕಂಥ ಸಾಲನ ಎರಡು ಲಕ್ಷನ ಮೂರ್ ಲಕ್ಷ ಅಂತ ಬರ್ದು ಇಟ್ಬಿಟ್ರೆ ಎಲ್ಲಿ ಹೋಗ್ಬೇಕು ಸರ್ ನೀವು?
ಹಾ, ಆಮೇಲೆ ಈಗ ಮೂರ್ ನಾಲ್ಕು ವರ್ಷ ಆಯ್ತು ಸರ್, ಅವ್ರ ಒಪ್ಪಿಗೆ ಪತ್ರ ಅಂತ ವರ್ಷ ವರ್ಷ ಸೈನ್ ಮಾಡ್ಸ್ಕೊಳಕ್ ಬರ್ತಾರೆ.
ಹ್ಮ್ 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 ಹ್ಮ್
ನಮ್ಮ ಎಸ್ ಪಿ ಖಾತೆಯಿಂದ ಸಿ ಸಿ ಖಾತೆಗೆ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಸಾಲ ಕಟ್ತೀರಿ ಸರ್ ನಾವು.
ಹ್ಮ್ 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 ಹ್ಮ್
ಅದನ್ನ ಅವರು ನಮ್ಮ ಎಸ್ ಬಿ ಅಕೌಂಟ್ ಇಂದ ನಮ್ ನಮ್ಮ ಪರ್ಮಿಷನ್ ತಗೊಳಂಗಿಲ್ಲಲ್ಲ ಅವರು.
ತಗೊಳಂಗಿಲ್ಲ ತಗೊಳಂಗಿಲ್ಲ.
ಅದಕ್ಕೆ ಒಪ್ಪಿಗೆ ಪತ್ರ ಅಂತ ಒಂದ್ ತಗೊಂಡ್ಬರ್ತಾರೆ ಎರಡ.
ಹ್ಮ್ ಹ್ಮ್
ಅದಕ್ಕೆ ನಾ ಈಗ ನಾಲ್ಕು ವರ್ಷ ಆಯ್ತು ಸೈನ್ ಮಾಡಿಲ್ಲ.
ಹ್ಮ್ ಹ್ಮ್
ಅದ್ ಹೆಂಗ್ ತಗೊಂತಿದೀರಿ ಅಂತ ನಾನು ಕ್ವಶನ್ ಮಾಡ್ದೆ ಸರ್ ಅದನ್ನ.
ಹ್ಮ್
ಏ ಇಲ್ಲ ಸೈನ್ ಆಗಿದೆ ನೀವು ಮಾಡಿದಿರಿ ಅಂದ್ರು. ನಾವು ಮಾಡಿಲ್ಲ, ಅದು ಎಸ್ ಪಿ ಅವರು ಫೋರ್ಜರಿ ಸೈನ್ ಮಾಡ್ಕೊಂಡು ತಗೊಂಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಇವನ್ನೆಲ್ಲ ಇಟ್ಕೊಂಡು ನಾನು ಕಂಪ್ಲೇಂಟ್ ಮಾಡ್ರೆ ನೀವು ಸರಿ ಇರಲ್ಲ ಇದೆಲ್ಲವ, ನನಗೆ ಉಳಿತಾಯಕ್ಕೆ ಬಡ್ಡಿ ಹಾಕೊಡಿ ಒಂದು, ಇಲ್ಲ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ತಂದ್ಕೊಡಿ,
ಹ್ಮ್ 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 ನೋಡಿ, ಬ್ಯಾಂಕ್ ಸ್ಟೇಟ್
ಇವೆರಡನ್ನ ತಂದು ಕೊಟ್ಟು ಮುಂದಿನ ಮಾತಾಡಿ ಅಂತ ನಾನು ಹೇಳಿನಿ ಸರ್.
ಓಕೆ ಓಕೆ ಸರ್, ಇದೇ ತರನೇ ಕೇಳಿ. ಯಾಕಂದ್ರೆ ಆ ಸ್ಟೇಟ್ಮೆಂಟ್ ಅಲ್ಲಿ ನಮಗೂ ಎಷ್ಟು ಸಾಲ ಇದೆ ಎಷ್ಟಿಲ್ಲ ಅಂತ ಗೊತ್ತಾಗ್ಬೇಕಲ್ಲ ಸರ್.
ಸರ್ ಅದೆಲ್ಲ ನಾನು ಈಗ ಒಂದ್ ಏಳೆಂಟು ಸೈಡ್ ಅಲ್ಲಿ ಏಳೆಂಟು ಡಿಸ್ಟಿಕ್ ಫೋನ್ ಮಾಡಿ ಕೇಳಿನಿ ಸರ್.
ಹ್ಞೂ ಸರ್, ಹ್ಞೂ ಸರ್.
ಈ ಎಸ್ ಬಿ ಐ ಬ್ಯಾಂಕ್ ಒಳಗೆ ಏನು ಇವರು ಸಾಲ ಟರ್ನ್ ಓವರ್ ಮಾಡಿದಾರ ಇವರು ಧರ್ಮಸ್ಥಳದವರು, ಅಲ್ಲೆಲ್ಲ ಸಾಲ ಮನ್ನಾ ಆಗಿದೆ.
ಹ್ಮ್ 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 ಕಮ್ ಅಲ್ಲ ಸರ್, ಮಾರ್ಚ್ ತಿಂಗಳಲ್ಲೇ ಸಾಲ ಮನ್ನಾ ಆಗಿದೆ.
ಅದು ಮಾರ್ಚ್ ತಿಂಗಳಲ್ಲೇ ಮನ್ನಾ ಆಗಿದೆ, ಮನ್ನಾ ಆಗಿದೆ. ಇನ್ನೇನ್ ಏಪ್ರಿಲ್ ಇಂದ ಇತ್ಲಾಗೆ ತಗೊಂಡಿದಾರಲ್ಲ ಅವು ಚಾಲ್ತಿ ಇದಾವೆ.
ಮತ್ತೆ ಇವ್ರು ಯಾಕೆ ಸರ್ ಬರ್ತಾರೆ? ಏಪ್ರಿಲ್ ಇಂದ ಈ ಕಡೆ ತಗೊಂಡಿರೋ, ಮಾರ್ಚ್ ಒಳಗೆ ತಗೊಂಡಿರ್ತಾವ.
ಈ ಕಡೆ ತಗೊಂಡ್ರೆ ಚಾಲ್ತಿ ಇದಾವ ಅವು.
ಹ್ಮ್ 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 ಹ್ಮ್
ಮಾರ್ಚಿಂದ ಆ ಕಡೆ ತಗೊಂಡು ಎಲ್ಲ ಮನ್ನಾಗಿದಾವ ಅವು.
ಅಲ್ಲ ಸರ್,
ಇವರು ಸುಮ್ನೆ ಅವನ್ನೆಲ್ಲ ವಸೂಲಿ ಮಾಡ್ತಿದಾರೆ ಸರ್ ಇವರು.
ಅಲ್ಲ ಸರ್, ಇದು ಪಕ್ಕಾ ಮಾಹಿತಿ ತಿಳ್ಕೊಂಡಿರ ಸರ್? ಅದ್ರದ್ದು ಏನಾದ್ರು ರೆಕಾರ್ಡ್ಸ್ ಏನಾದ್ರು ನಿಮ್ಮ ಹತ್ರ ಇದೆಯಾ ಸರ್?
ಇಲ್ಲ ಸರ್, ಇಲ್ಲ, ಅವ್ ನಾನು ರೆಕಾರ್ಡ್ ಮಾಡ್ಕೊಳ್ಳಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾನೀಗ ನಾಲ್ಕೈದು ಡಿಸ್ಟಿಕ್ ಫೋನ್ ಮಾಡೀನಿ ಸರ್, ಅವರೆಲ್ಲ ಹೇಳ್ತಿರೋದಿದೆ ಸರ್.
ಹ್ಮ್ ಹ್ಮ್ ಅಲ್ಲ, ಅದು ಕಾಲ್ ರೆಕಾರ್ಡ್ ಅದು ಕಾಲ್ ರೆಕಾರ್ಡ್ ಅನ್ನ ಇಟ್ಕೊಂಡಿರ ಸರ್ ನಿಮ್ಮ ಹತ್ರ?
ನಾವು ಇಲ್ಲ ಸರ್, ಏನು ಹುಡ್ಕೊಂಡು ನಾನು ಇವಾಗ ನಮ್ದು ಕೀಪ್ಯಾಡ್ ಇತ್ತು ಸರ್, ಮೊನ್ನೆನೂ ರೀಸೆಂಟ್ ತಗೊಂಡೆ ನಾನು.
ಹ್ಮ್ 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 ಹ್ಮ್
ಅದಕ್ಕೆ ನಿಮ್ದು ಈಗ ಒಂದು ವಾರದಿಂದ ನೋಡ್ತಾ ಇದ್ದೆ ಯೂಟ್ಯೂಬ್ ಚಾನಲ್ಸ್. ಅದಕ್ಕೆ ಅವರಿಗೆ ರೈಟ್ಸ್ ನ್ಯೂಸ್ನಲ್ಲಿ ಮಾಡ್ತಾ ಇದ್ದೆ, ಅವರು ಕಾಲ್ ಪಿಕ್ ಮಾಡಲಿಲ್ಲ, ಅದಕ್ಕೆ ನಿಮಗೆ ಮಾಡಿದೆ.
ಹ್ಞೂ ಸರ್. ಹ್ಞೂ ಇಲ್ಲ, ಬಿಸಿ ಇರ್ತಾರೆ ಸರ್ ಅವ್ರೇನು. ಇಲ್ಲ ಸರ್, ಹಾಗೇನಿಲ್ಲ. ಒನ್ ಟೈಮ್ ತಪ್ಪಿ ಇನ್ನೊಂದು ಟೈಮ್ ರಿಸೀವ್ ಮಾಡೇ ಮಾಡ್ತಾರೆ, ಇಲ್ಲ ನೋಡ್ಕೊಂಡಾದ್ರೂ ಮಾಡೇ ಮಾಡ್ತಾರೆ ಸರ್.
ಹಾಂ ಸರ್, ನಿಮ್ಮೂರು?
ಸರ್ ನಮ್ಮದು ಮೊಳಕಾಲ್ಮೂರು ಸರ್ ನಮ್ಮದು.
ಮೊಳಕಾಲ್ಮೂರು.
ಹ್ಞೂ, ನಿಮ್ಮೂರಿಗೆ ನಮ್ಮೂರಿಗೆ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಐತೆ ಸರ್ ಅಷ್ಟೇ.
ಹಾಂ ಹಾಂ ಹಾಂ.
ಹ್ಞೂ ಸರಿ ಸರ್, ಇದನ್ನ ಯೂಟ್ಯೂಬಲ್ಲಿ ಹಾಕ್ಬೋದಲ್ಲ ಸರ್?
ಏ ಹಾಕಿ ಸರ್, ಇದೇ ಪ್ರಾಬ್ಲಮ್ ಇಲ್ಲ.
ಯಾಕಂದ್ರೆ ಈಗ ಗೊತ್ತಿಲ್ಲ ಸರ್, ಈಗ ಯಾಕಂದ್ರೆ ಸರ್ ಇವಾಗ ನೋಡಿ, ನಿಮ್ಗೆ ಗೊತ್ತಿರ್ತಕ್ಕಂಥ ಮಾಹಿತಿ ನೀವು ಹೇಳಿದಿರಿ, ಅದ್ರಲ್ಲಿ ಸಿಗ ಸೇವೆ ಮಾಡ್ತಿರ್ತಕ್ಕಂಥ ಸೇವಾ ಪ್ರತಿನಿಧಿ ನೀವು, ಎಲ್ಲ ಮಾಹಿತಿ ಕ್ಲೀನಾಗಿ ಹೇಳಿದಿರಿ.
ಹೌದೌದು ಸರ್, ಹೌದು.
ನಾಲ್ಕು ಜನ ತಿಳ್ಕೊಬೇಕಲ್ಲ ಸರ್ ಇದನ್ನ.
ಮೊನ್ನೆ ಸರ ಮೊನ್ನೆ ಬಂದಿದ್ದಾರೆ ಅವ್ರ ಎಫ್ ಎಸ್ಗೂ ಗೊತ್ತಿಲ್ಲ ಇದು ಅದ್ಯಾವುದೋ ಪಿ ಆರ್ ಕೆ ಅಮೌಂಟ್ ತಗೊಂತಾರಲ್ಲ
ಹ್ಞೂ sir, P R K amount ನೋಡಿ, ಅದ್ರ ಬಗ್ಗೆ ನಿಮ್ಗೆ ಅದ್ರಲ್ಲಿ ಇದ್ರೆ ಸರ್ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಸರ್ ಅದು ನಿಜಾಂಶ ಕರೆಕ್ಟಾಗಿ?
ಅದಕ್ಕೆ. ಹೌದು ಸರ್, ಅದಕ್ಕೆ ಇಂಟ್ರೆಸ್ಟ್ ಅವರು ಬಡ್ಡಿ ಹಾಕಿ ಹಾಕ್ತಾರೆ ಸರ್ ಅವರು.
ಹ್ಞೂ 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 ಹ್ಞೂ
ಅವ್ರ ಯೋಜನೆಯಿಂದ ಏನಾರೇ ಲೋನ್ ಕೊಡ್ಲಿ ನಮಗೆ ಇಂಟ್ರೆಸ್ಟ್ ಹಾಕಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ಇವ್ರು ಇದಿರಲ್ಲ, ಇವರು ಅವ್ರಿಗೆ ಗೊತ್ತಿಲ್ಲ ಸರ್ ಅದಕ್ಕೆ ಇಂಟ್ರೆಸ್ಟ್ ಹಾಕ್ತಾರೆ ಅಂತ.
ಹ್ಞೂ ಅಂದ್ರೆ ಎಸ್ ಪಿ ಅವ್ರಿಗೆ ಗೊತ್ತಿಲ್ಲ, ಎಸ್ ಪಿ ಸೇವಾ ಪ್ರತಿನಿಧಿ ಅವ್ರು ಯಾರಿಗೂ ಗೊತ್ತೇ ಇಲ್ಲ.
ನಾ ಮೊನ್ನೆ ಗೊತ್ತೇ ಇಲ್ಲ ಸರ್ ಅವ್ರಿಗೆ.
ಹ್ಞೂ
ಮತ್ತೆ ಇಷ್ಟ ದಿನ ಏನ್ ಮಾಡಿದ್ರಿ ಅಂದ್ರು, ನಾವ್ ಯೋಜನೆಯಲ್ಲಿ ಇದ್ರು ಹೇಳ್ತಿದ್ದೆ, ಯೋಜನೆಯಿಂದ ಹೊರಗಿದ್ದೀನಿ ನಾನು, ಈಗ ಮಾತಾಡ್ತಾ ಇದ್ದೀನಿ, ಇದಕ್ಕೆ ಉತ್ತರ ಕೊಡಿ ಅಂತ ಕೂತ್ಕೊಂಡೆ ನಾನು.
ಹ್ಞೂ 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 ಹ್ಞೂ
ಒಂದು ವರ್ಷ ಮೂರು ವರ್ಷಕ್ಕೆ ಲೋನ್ ತಗೊಂಡಿರೋದು, ಎರಡು ವರ್ಷ ಕ್ಲೋಸ್ ಆಗಿದೆ.
ಹ್ಞೂ ಹ್ಞೂ
ಇನ್ನು ಇಪ್ಪತ್ತು ಸಾವಿರ ರೂಪಾಯಿ ಇದೆ ನಮ್ದು ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ
ನಾಲ್ಕೂವರೆ ಸಾವಿರ ದುಡ್ಡು ತಗೊಂಡಿದ್ದೆ ಸರ್ ಪಿ ಆರ್ ಕೆಗೆ.
ಅಲ್ಲ ಸರ್, ಈಗ ನಿಮಗೆ ಗೊತ್ತಿರೋ ಪ್ರಕಾರ ಒಂದು ಲಕ್ಷಕ್ಕೆ ಎಷ್ಟಿದೆ ಸರ್ ಪಿ ಆರ್ ಕೆ
ಅದು ಸರ್ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ
ಅಂತ ಅವ್ರು ಹೇಳ್ತಿದ್ದಾರೆ?
ಅವರು.
ಹ್ಞೂ ಹ್ಞೂ ಅಲ್ಲ ಸರ್, ನಿಮಗೆ ಗೊತ್ತು
ಅದು ಸರ್, ಅದು ಗ್ರೂಪಿ ಮಾಡೋದವರು.
ಗ್ರೂಪ್, ಹ್ಞೂ ಸರ್, ಗ್ರೂಪಿಗೆ ಮಾಡಿದ್ದೆ ಹತ್ತು ಹ್ಞೂ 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 ಹ್ಞೂ
ಬ್ಯಾಂಕ್ನವ್ರು ಇದಾರಲ್ಲ, ಬ್ಯಾಂಕ್ನವರು ನಮ್ಮ ಸಂಘಕ್ಕೆ ಹತ್ತು ಲಕ್ಷ ಕೊಟ್ರೆ ಅದು ಎರಡ್ ಸಾವಿರ ಚಿಲ್ಡ್ರನ್ನ ಒಂದ್ ಸಾವಿರ ಚಿಲ್ಡ್ರನ್ನ ಇದೆ ಸರ್ ಅದು ಪಿ ಆರ್ ಕೆ ಅಮೌಂಟು.
ಹ್ಞೂ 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 ಇಲ್ಲ ಇಲ್ಲ ಸರ್, ಅದು ಸಾವಿರದ ಮುನ್ನೂರ ಐವತ್ತೆಂಟು ರೂಪಾಯಿ ಇದೆ ನೋಡಿ ನಾನು.
ಅದೇ ಸರ್, ಸಾವಿರ ಚಿಲ್ಲರೆ ಇದೆ ಅದು.
ಹ್ಞೂ ಸರ್, ಮತ್ತೆ ಇವ್ರು ಯಾಕೆ ಇವ್ರ ಹ್ಞೂ ಹ್ಞೂ
ಒಂದ್ ಗ್ರೂಪಿಗೆ ಹತ್ತು ಲಕ್ಷ, ಒಂದ್ ಗ್ರೂಪಿಗೆ ಹತ್ತು ಲಕ್ಷ ಕೊಡ್ತಾನ ಅವನು. ಇವ್ರೇನ್ ಮಾಡ್ತಾರೆ, ಗ್ರೂಪಿಗೆ ಹತ್ತು ಜನ ಇದ್ರೆ ಹತ್ತು ಜನ ಹತ್ರನು ತಗೊಂತಾರೆ ಅವರು.
ಹ್ಞೂ ಅಲ್ಲ ಸರ್, ಮತ್ತೆ ಇದು ಮೋಸ ಅಲ್ವಾ ಸರ್ ಮತ್ತಿದು?
ಮೋಸ ಹೇಳ್ಬಾರ್ದು ಸರ್ ಅದು.
ಅಲ್ಲ, ಯಾಕಂದ್ರೆ ಈಗ ಅದ್ರಲ್ಲಿ ಒಂದು ಬೆಂದು ಇದ್ರಲ್ಲಿ ಮಾಡಿದ್ರೆ ಬಡವರು ಪಾಪ ನಮ್ಗೆ ತಟ್ಟತ್ತೆ ಅಂತೇಳಿ ಬಿಟ್ಟು ಬಂದಿರತಕ್ಕಂತ ಎಸ್ ಪಿ ನೀವು.
ಹೌದೌದು ಸರ್, ನಾವು ಯೋಜನೆ ಕರೆಕ್ಟಾಗಿ ಪ್ರಾಂಪ್ಟಾಗಿ ಕೆಲಸ ಮಾಡ್ತೀವಿ ಸರ್.
ಹ್ಮ್
ನಾವು ಏನ ಅವ್ರ ಕೆಲಸ ಮಾಡೋದ್ ನಾವು ಮಾಡಿ ಬಯಸ್ಕೊಂಡು ಬಿಟ್ಟು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಮೊನ್ನೆ ಸೇರ್ಸ್ಕೊಂಡ್ರ ಈ ಒಳಗೋದ್ಮೇಲೆ ಗೊತ್ತಾಯ್ತು, ಅವಾಗಿಗೂ ಇವಾಗೂ ಭಾರಿ ಹಗರಣ ನಡೀತಾ ಇದೆ, ಇದು ಮಾಡೋದೇ ಬೇಡ ಅಂತ ನಾವೇ ರಿಸೈನ್ ಮಾಡಿದ್ವಿ ಸರ್.
ಹ್ಮ್ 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 ಇಲ್ಲ ಇಲ್ಲ ಸರ್, ನಮ್ಮೂರಲ್ಲಿ ಇವತ್ತೊಬ್ರು ಬಂದಿದ್ರು ಎಸ್ ಪಿ ಅವರು, ಹಳೆ ಎಸ್ ಪಿ ಅಂದ್ರೆ ನಮಗೆ ಮೊದಲು ಸಂಘ ಸ್ಥಾಪನೆ ಮಾಡೋ ಹೊತ್ನಾಗ ಇರ್ತಕ್ಕಂಥ ಎಸ್ ಪಿ ಅವ್ರು ಬಂದಿದ್ರು.
ಹಾ ಹಾ ಹಾ
ಆ ಅಕ್ಕಾರೆ ನೀವು ಲಕ್ಷಕ್ಕೆ ಎಷ್ಟು ಹೇಳ್ರಿ ಪಿ ಆರ್ ಕೆ ಅಂದ್ರೆ ಕರೆಕ್ಟ್ ಹೇಳ್ಬಿಟ್ರು, ಲಕ್ಷಕ್ಕೆ ಎಂಬತ್ತೇಳು ರೂಪಾಯಿ ಅಂತಂದು. ಮತ್ತಿನ್ನ ಇದ್ರ ಇನ್ನ ಜೊತೆಗಿದ್ರಲ್ಲ, ಏ ಇಲ್ಲ ರೀ ಇವಾಗ ರೂಲ್ ಚೇಂಜ್ ಆಗಿದೆ, ಲಕ್ಷಕ್ಕೆ ಹನ್ನೆರಡು ನೂರು ರೂಪಾಯಿ ಚಿಲ್ಲರೆ ಐತೆ ಅಂತ ಹೇಳ್ತಾರೆ.
ಹಾ ಹಾ ಹ್ಮ್
ಏನ್ ಹೇಳ್ಬೇಕು ಹೇಳ್ರಿ?
ಅದು ಗ್ರೂಪಿಗಿದೆ ಸರ್, ಅದು ಒಬ್ಬೊಬ್ರಿಗೆ ವೈಯಕ್ತಿಕ ಇಲ್ಲ ಅದು.
ಗ್ರೂಪ್ಗೆ ಇರ್ತ ಅದು ಗ್ರೂಪ್ಗೆ ಇರ್ತಕ್ಕಂಥದ್ನ ಇವ್ರು ವೈಯಕ್ತಿಕ ಮಾಡ್ಕೊಂತಾರಲ್ಲ ಸರ್, ಏನ್ ಮಾಡೋದು?
ಹಾ ಹ್ಮ್ ಅವರು ಅದು ಗ್ರೂಪಿಗಿದೆ, ಬ್ಯಾಂಕ್ ಅಲ್ಲಿ ಇದೆ, ಪಿ ಆರ್ ಕೆ ಇದೆ, ಎಲ್ಲಾ ಫೈನಾನ್ಸ್ ಗಳಿದೆ, ಎಲ್ಲ ಇದೆ, ಅದು ಗ್ರೂಪಿಗಿರುತ್ತೆ.
ಹಾ ಹ್ಮ್ ಹ್ಮ್ ಗ್ರೂಪ್ಗೆ ಇರುತ್ತೆ ಸರ್. ಅದನ್ನೇ ಮತ್ ಅದನ್ನೇ ಸರ್ ನಾವ್ ಹೇಳ್ತಿದ್ವಿ, ಗ್ರೂಪಿಗೆ ಇರ್ತಕ್ಕಂಥದ್ದು ವೈಯಕ್ತಿಕವಾಗಿ ಆಗ್ತಕ್ಕಂಥದ್ದು ಅಂತ ಅದೇ ಅರ್ಥ ಆಗ್ತಿಲ್ಲ ಸರ್ ಜನಗಳಿಗೆ.
ಇವ್ರ ಇವ್ರಿಗೆ ಆಗ್ಬೇಕಲ್ಲ ಸರ್ ಬಂಡವಾಳ,
ಹಾ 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 ಕಾಳ ದುಡ್ಡು ಈ ಎಷ್ಟು ದೋಸ್ತಾರ ಸರ್, ಬಡವರು ರಕ್ತ ಇರ್ತಾರಲ್ಲ ಸರ್.
ಕಾಳು ದುಡ್ಡು. ಹಾ
ಇದು ಗ್ರಾಮ ಗ್ರಾಮ ಅಭಿವೃದ್ಧಿ ಅಂತ ಹೇಳ್ಕೊಂತ ಗ್ರಾಮ ಗ್ರಾಮದಲ್ಲಿ ಇರ್ತಕ್ಕಂಥ ಬಡವರು ರಕ್ತ ಎಲ್ಲ ಇರ್ತದ್ರಲ್ಲ ಸರ್.
ಇಲ್ಲ ಸರ್. ಸರ್ ನಮ್ಮೂರ ದೇವಸ್ಥಾನಕ್ಕೆ ಒಂದು ನಾನು ನಾನು ಪೀರಿಯಡ್ ನಲ್ಲಿ ಕೊಟ್ಟಿದ್ದೆ, ನಮ್ಮ ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಅದು ಕಮಿಟಿದು ಎಲ್ಲಾರ್ದು ಎಲ್ಲ ಇದನ್ನು ಏನ್ ಇದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅವ್ರದ್ದು ಅಕೌಂಟು ಎಲ್ಲ ಮಾಡಿಸ್ದೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಮಾಡಿಸಿದ್ಮೇಲೆ ಅವ್ರ ಅಕೌಂಟಿಗೆ ದುಡ್ಡು ಹಾಕ್ಬೇಕು ಇವರು.
ಅಲ್ಲ ನೋಡಿ ಸರ್, ಅದೇ ಮತ್ತೆ ದೇವ್ ಊರಲ್ಲಿ ಯಾವ್ದೋ ಒಂದು ದೇವಸ್ಥಾನಕ್ಕೆ ಒಂದ್ ಸ್ವಲ್ಪ ಅದೇನಂತಾರಲ್ಲ ಸರ್, ಹತ್ತು ರೂಪಾಯಿ ಹತ್ತು ರೂಪಾಯಿ ಸಂಪಾದನೆ ಮಾಡಿ ಒಂದ್ ರೂಪಾಯಿ ಅಲ್ಲ ಸರ್, ಹತ್ತು ರೂಪಾಯಿ ದುಡಿಮೆ ಮಾಡ್ಕೊಂಡು ಒಂದ್ ರೂಪಾಯಿ ಕೊಡೋದೇನು ದೊಡ್ಡ ಮಹಾ ಸರ್?
ಹಾ ಈಗ ಅಕೌಂಟು ಅದನ್ನೆಲ್ಲ ಇಸ್ಕೊಂಡ್ಬೇಕು ಸರ್ ಇವರು. ಅಲ್ಲ ಸರ, ಅಕೌಂಟ್ ಎಲ್ಲ ಇವರೆಲ್ಲ ಮಾಡಿಸ್ಕೊಂಡು ಗ್ರೂಪ್ ಅಕೌಂಟ್ ಎಲ್ಲವ ಇವ್ರು ಗ್ರೂಪ್ ಯಾವ್ದು ಅಕೌಂಟ್ ಈ ಸಂಘದ ಏನು ದೇವಸ್ಥಾನ ಕಮಿಟಿ ಅಕೌಂಟ್ ಇದೆಯಲ್ಲ ಅದಕ್ಕೆ ಹಾಕ್ಬೇಕು ತಾನೆ ಇವ್ರ ದುಡ್ಡು.
ಹ್ಮ್ ಹೌದೌದು ಹೌದು.
ಚೆಕ್ ಯಾಕೆ ಕೊಡ್ಬೇಕು ಇವರು?
<laughs> ಅವ್ರಿಗೆ ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ಒಂದೂವರೆ ಲಕ್ಷ ಸ್ಯಾಂಕ್ಷನ್ ಆಗಿದೆ ಗೌರ್ಮೆಂಟ್ ಕಡೆಯಿಂದ, ಇಲ್ಲಿ ಕೊಟ್ಟಿರೋದು ಐವತ್ತು ಸಾವಿರ ಅವ್ರು ನಮ್ಮೂರಲ್ಲಿ ಚೆಕ್.
ನೋಡು ಸರ್, ದೇವಸ್ಥಾನ ದುಡ್ಡಲ್ಲೂ ಮತ್ತೆ ಲೂಟಿ.
ಥೂ, ಅದೊಂದಲ್ಲ ಸರ, ಕೆರೆದ್ ಮಾಡ್ತಾರ, ಕೆರೆದು ಅವರೇ ತಗೊಳ್ಳೋದು.
ಹ್ಮ್ ಹ್ಮ್ ಮತ್ತೆ ನಾವು ಅಭಿವೃದ್ಧಿ ಅಲ್ಲ ಸರ್, ನಾವು ಅಭಿವೃದ್ಧಿ ಮಾಡಿ ಕೆರೆ ಅಭಿವೃದ್ಧಿ ಮಾಡಿ ಅಂತ ಹೇಳ್ತಾರಲ್ಲ ಸರ್ ಇವರು.
ಆಮೇಲೆ ಹಾ ಅದೇ ಅದೆಲ್ಲ ಸರ್ಕಾರದಿಂದ ಬರುತ್ತೆ ಸರ್. ಆಮೇಲೆ ಇನ್ನೊಂದ್ ಸರ, ಇದು ಏನ ಇವು ರೈತರಿಗೆ ಟ್ಯಾಕ್ರಿ ರೋಟ್ರಿ ಅವೆಲ್ಲ ಬರ್ತಾವಲ್ಲ ಸರ, ಭತ್ತ ಸಸಿ ಮಾಟ ನಾಟಿ ಮಾಡೋವು ಅವೆಲ್ಲ ಮಿಷಿನ್ಗಳು ಬರ್ತಾವಲ್ಲ ಟ್ಯಾಕ್ಟ್ರಲ್ಲಿ, ಅವೆಲ್ಲ ನಮ್ಮ ಹೆಸರಲ್ಲೇ ತಗೊಂಡಿರೋದು ಅವರು.
ಹ್ಮ್ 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 ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್.
ನಾವು ತಂದು ಕೊಡ್ತೀವಲ್ಲ ಸರ್ ಲೋನ್ ತಗೋಬೇಕಾರೆ, ಆ ಲೋನ್ ಇದ್ರ ಮೇಲೆ ನಮ್ಮ ಹೆಸರಿಗೆಲ್ಲ ತಗೊಂಡಿರ್ತಾರ ಅವರು.
ಹ್ಞೂ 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 ಹ್ಞೂ
ಎಲ್ಲ ಫ್ರೀ ಬಂದವ ಸರ್ಕಾರದಿಂದ,
ತಗೊಂಡು ಅಂದ್ರೆ ಅಂದ್ರೆ ಎಸ್ ಎಚ್ ಗ್ರೂಪ್ಗೆಲ್ಲ ಸರ್ಕಾರದಿಂದ ಫ್ರೀ ಬಂದಿರತಕ್ಕಂಥದ್ದು ಮತ್ತೆ ಅದನ್ನೇ ಬಂಡವಾಳ ಮಾಡ್ಕೊಂತದ ಇವರು ನಮಗೆ ಮಾರಿ.
ಅವರೆಲ್ಲ ನಮ್ಮ ಹೆಸರ ಮೇಲೆ ತಗೊಂಡ್ಬಿಟ್ಟಿದಾರ ಅವರು ಫ್ರೀಯಾಗಿ.
ಹ್ಮ್ ಹ್ಮ್ ಹ್ಮ್
ಅವನ್ನೇ ನಮಗೆ ಬಾಡಿಗೆ ಕೊಡೋದು ಅವರು.
ಹೋ ಆಗ ನೀನು ಬಾಡಿಗೆ ಕೊಡ್ತಾರ ಮತ್ತೆ ವಿತ್ ಯಾರೇನ ಖರೀದಿ ತಗೊಂಡ್ರೆ ಖರೀದಿ ಕೊಡ್ತಾರಾ ಇಲ್ವಾ ಸರ್ ಅದು?
ಖರೀದಿ ಕೊಡಲ್ಲ ಸರ, ಬಾಡಿಗೆ.
ಹ್ಮ್. ಬಾಡಿಗೆ.
ಈಗ ಒಂದು ನಮ್ಮೂರಿಗೆ ಒಂದು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಐತೆ ಅಂದ್ರೆ ಅಲ್ಲಿಂದ ಬರೋದಕ್ಕೂ ಬಾಡಿಗೆ, ಮತ್ತೆ ಇಲ್ಲಿ ಗಂಟೆಗೆ ಇಷ್ಟು ಅಂತ ಬಾಡಿಗೆ.
ಹ್ಮ್ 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 ಬಾಡಿಗೆ. ಏನ್ ಸರ್ ಇದು?
<laughs> ಎಲ್ಲ ಹಿಂಗೆ ಸರ ಬರೇ.